ವಿರುದ್ಧ ಈ ನರೇಂದ್ರ ಮೋದಿ ಸರ್ಕಾರ ಸುಳ್ಳು ದಾಖಲೆಗಳನ್ನ, ಸುಳ್ಳು ಕೇಸುಗಳನ್ನ ದಾಖಲೆ ಮಾಡಿ ಅದನ್ನು ಇಡಿ ಮುಖಾಂತರ ಕೇಸ್ ದಾಖಲಿಸಿ ಅದನ್ನು ಕೋರ್ಟ್ಗೆ ಹೋದಾಗ ಮಾನ್ಯ ದೆಹಲಿ ಹೈಕೋರ್ಟ್ ಈ ಒಂದು ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣವನ್ನ ವಜಾಗೊಳಿಸಿದ್ದು, ಈ ಒಂದು ಲಜ್ಜೆಗೆಟ್ಟ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ರಾಜ್ಯಾದ್ಯಂತ ಇಂದು ಜಿಲ್ಲಾ ಬಿಜೆಪಿ ಕಚೇರಿಗಳಿಗೆ ಒಂದು ಮುತ್ತಿಗೆ ಹಾಕುವ ಪೂರ್ವಕ ಧನ್ಯವಾದ ಸಲ್ಲಿಸ್ತೇವೆ.
ಅಲ್ಗಾಡ್ಸ್ಬೇಡಣ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಶ್ರೀಮತಿ ಶೈಲಜಾ ಹಿರೇಮಠರವರು ಮಾತನಾಡಬೇಕು.
ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲದ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಇಡಿ IT ದುರುಪಯೋಗ ಮಾಡಿ ಬೇಕೇ ಬೇಕು, ಬೇಕೇ ಬೇಕು. ಗಾಂಧಿ ಪರಿವಾರದ ವಿರುದ್ಧ ಸುಳ್ಳು ಪ್ರಕರಣವನ್ನು ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಸೋನಿಯಾಜಿ ವಿರುದ್ಧ ಸಮರ ಸಾರುತ್ತಿರುವಂತಹ ಬಿಜೆಪಿ ಸರ್ಕಾರಕ್ಕೆ, ರಾಹುಲ್ ಗಾಂಧಿ ವಿರುದ್ಧ ಸಮರ ಸಾರುತ್ತಿರುವಂತಹ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಬೇಕೇ ಬೇಕು.